ಫಸ್ಟ್ ಕಾನ್ಸೆಪ್ಟ್ ಏನಂದರೆ ಅದೇ ತೋಟ ಜಾಸ್ತಿ ಉಳುಮೆ ಮಾಡಬಾರ್ದು, ಕಳೆ ತೆಗಿಬಾರ್ದು, ಆ ಒಂದು ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇದು ಜಪಾನ್ ಫುಕುವೋಕ ಅಂತ ಇದ್ದಾರೆ, ಜಪಾನ್ ದೇಶದವರು, ಅವರು ಇಂಪ್ಲಿಮೆಂಟ್ ಮಾಡಿದ್ದು. ನಾವು ನ್ಯಾಚುರಲ್ ಫಾರ್ಮಿಂಗೇ ಮಾಡಬೇಕು ಅಂದರೆ ಒಂದು ಈಗ ರೈತರೆಲ್ಲ ಬಳಸ್ತಾ ಇರೋ ಈ ಯೂರಿಯಾ ಗೊಬ್ಬರ, ಕೆಮಿಕಲ್ ಫಾರ್ಮಿಂಗಿಂದ ತುಂಬ ಎಫೆಕ್ಟ್ಸ್ ಆಗ್ತಿದೆ.
ಆದ್ರೆ
ಅಂದರೆ ನಮ್ಮ ಹೆಲ್ತ್ ಮೇಲಾಗಲಿ, ನಮ್ಮ ಆ್ಯಕ್ಟಿವಿಟೀಸು ಎಲ್ಲದನ್ನು ಅದು ಡಿಪೆಂಡ್ ಆಗಿದೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ನಾವು ಈಗ ಕೆಮಿಕಲ್ ಮುಂಚೆ ಏನೋ ನಾವೇನು ಇದಕ್ಕೆ ಕೆಮಿಕಲ್ ಏನು ಹಾಕಿಲ್ಲ.
ಹ್ಞೂ
ಸೊ ಇನ್ನು ಮುಂದೆ ನೆಕ್ಸ್ಟು ಅದ್ರ ಬಗ್ಗೆ ಏನು ನಾಲೆಜ್ ಇರಲಿಲ್ಲ. ಇವಾಗ ಬಂದ ಮೇಲೆ ಇನ್ನೇನು ಮಾಡಲ್ಲ, ಹಾಕಿಲ್ಲ, ಹಾಕೋದಿಲ್ಲ ಇನ್ಮೇಲೆ.
ಹ್ಞೂ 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 ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ
ತುಂಬ ತುಂಬ ಸಂತೋಷ.
ಸರ್ ನಮಸ್ಕಾರ.
ನಮಸ್ಕಾರ
ಹಾಂ, ತಮ್ಮ ಪರಿಚಯ ಮಾಡಿಕೊಡಿ.
ಸರ್, ನನ್ನ ಹೆಸರು ವರುಣ್ ಅಂತೇಳಿ.
ಹ್ಞೂ
ನಮ್ಮದು ಹುಚ್ಚನಹಳ್ಳಿ ಗ್ರಾಮ, ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು.
ಹ್ಞೂ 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 ಹ್ಞೂ
ನಾನು ಮೂಲ ಈಗ ಸಾಫ್ಟ್ವೇರ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಜೊತೆಗೆ ಕೃಷಿನೂ ಮಾಡ ಮಾಡಬೇಕು ಅಂತೇಳಿ
ಹ್ಞೂ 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 ಸರಿ ಕಡೆಗೆ ಹ್ಞೂ
ಸೆಲ್ಫ್ ಇಂಟ್ರೆಸ್ಟಿಂದ ಮಾಡ್ತಾ ಇರೋದು.
ಹ್ಞೂ
ಸೊ ಈ ತೋಟ ಬಂದುಬಿಟ್ಟು ನಮ್ಮ ಅಜ್ಜರು ಮಾಡಿರೋದು.
ಹಾಂ ಹ್ಞೂ
ನಮ್ಮ ಅಜ್ಜರು ಮಾಡಿ ಕೊಟ್ಟಿರೋ ತೋಟ.
ಹ್ಞೂ
ಇವಾಗ ಇಷ್ಟು ದಿನ ಎಲ್ಲ ಬೇರೆ ಜವಾಬ್ದಾರಿ ಇತ್ತು. ಇವಾಗ ಅಂದರೆ ಫುಲ್ ಹ್ಯಾಂಡ್ ಓವರ್ ಮಾಡಿಕೊಂಡು ನಾನೇ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಕಾನ್ಸೆಪ್ಟ್ ಏನಂದರೆ ಅದೇ ತೋಟ ಜಾಸ್ತಿ ಉಳುಮೆ ಮಾಡಬಾರ್ದು, ಕಳೆ ತೆಗಿಬಾರ್ದು, ಆ ಒಂದು ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇದು ಜಪಾನ್ ಫುಕುವೋಕ ಅಂತ ಇದ್ದಾರೆ, ಜಪಾನ್ ದೇಶದವರು, ಅವರು ಇಂಪ್ಲಿಮೆಂಟ್ ಮಾಡಿದ್ದು.
ಹ್ಞೂ
ಅದ್ರದ್ದು ಫಾಲೋವರ್ಸೇ ಎಲ್ಲ ಇರೋದು ನಮ್ಮ ಇಂಡಿಯಾದಲ್ಲಿ.
ಹ್ಞೂ
ಸೊ ಅದೇ ಥರನೇ ನಾವೂ ಮಾಡಬೇಕು ಅಂತ ಮಾಡ್ತಾ ಇರೋದು ಇದನ್ನು.
ಹ್ಞೂ ಹ್ಞೂ
ಏನಕ್ಕೆ ನಾವು ನ್ಯಾಚುರಲ್ ಫಾರ್ಮಿಂಗೇ ಮಾಡಬೇಕು ಅಂದರೆ, ಒಂದು ಈಗ ರೈತರೆಲ್ಲ ಬಳಸ್ತಾ ಇರೋ ಈ ಯೂರಿಯಾ ಗೊಬ್ಬರ, ಕೆಮಿಕಲ್ ಫಾರ್ಮಿಂಗಿಂದ ತುಂಬ ಎಫೆಕ್ಟ್ಸ್ ಆಗ್ತಿದೆ. ಅಂದರೆ ನಮ್ಮ ಹೆಲ್ತ್ ಮೇಲಾಗಲಿ, ನಮ್ಮ ಆ್ಯಕ್ಟಿವಿಟೀಸು ಎಲ್ಲದನ್ನು ಅದು ಡಿಪೆಂಡ್ ಆಗಿದೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ನಾವು ಈಗ ಕೆಮಿಕಲ್ ಮುಂಚೆ ಏನೋ ನಾವೇನು ಇದಕ್ಕೆ ಕೆಮಿಕಲ್ ಏನು ಹಾಕಿಲ್ಲ.
ಹ್ಞೂ
ಸೊ ಇನ್ನು ಮುಂದೆ ನೆಕ್ಸ್ಟು ಅದ್ರ ಬಗ್ಗೆ ಏನು ನಾಲೆಜ್ ಇರಲಿಲ್ಲ. ಇವಾಗ ಬಂದ ಮೇಲೆ ಇನ್ನೇನು ಮಾಡಲ್ಲ, ಹಾಕಿಲ್ಲ, ಹಾಕೋದಿಲ್ಲ ಇನ್ಮೇಲೆ.
ಹ್ಞೂ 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 ಇವೆಲ್ಲ ಅಡಿಕೆ ಬೇಸಾಯ ನಿಮ್ಮ ತಂದೆಯವ್ರು ಹಾಕಿರೋದೆಲ್ಲ?
ಎಲ್ಲ ಇದು ಎಲ್ಲ ನಮ್ಮ ತಾತರ ಮಾಡಿರೋದು, ತಾತರ ಮಾಡಿರೋದು.
ತಾತ ಮಾಡಿರೋದು.
ಇದು ಸುಮಾರು ನಲವತ್ತು ನಲವತ್ತೈದು ವರ್ಷದ ತೋಟ ಇದು, ನಲವತ್ತು ವರ್ಷದ ತೋಟ.
ಹ್ಞೂ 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 ನಲವತ್ತು ನಲವತ್ತೈದು ವರ್ಷ ತೋಟ.
ಹಾಂ ಹಾಂ ಸೊ ಈಗ ಇದೇ ಇದೆ ಸದ್ಯ ನಮಗೆ.
ಹ್ಞೂ ಈಗ ಸದ್ಯಕ್ಕೆ ಇದೇ ಇದೆ, ಮತ್ತೇನಿಲ್ಲ. ಹ್ಞೂ
ಈಗ ನಾನು ಒಂದು ತ್ರೀ ಫೋರ್ ಮಂತ್ಸಿಂದ ಇದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು, ಯಾಕಂದರೆ ಮುಂಚೆ ನಾವು ಎಲ್ಲ ಬೆಂಗಳೂರಲ್ಲೇ ಅದ್ರ ಕಡೆನೇ ತುಂಬ ಕಾನ್ಸಂಟ್ರೇಷನ್ ಇತ್ತು ಜಾಬ್ ಬಗ್ಗೆನೇ.
ಹ್ಞೂ ಹ್ಞೂ
ಸೊ ಇವಾಗ ಒಂದು ಸ್ವಲ್ಪ ಒಂದು ಕಂಪ್ನಿಯಲ್ಲಿ ಸ್ಟೇಬಲ್ ಆಗಿರೋದ್ರಿಂದ ಜಾಬು ಸ್ವಲ್ಪ ಡೈವರ್ಟ್ ಈ ಕಡೆನೂ ಮಾಡ್ಕೊಂಡಿದ್ದೀವಿ ಜಾಬ್ ಜೊತೆ.
ಹ್ಞೂ
ಇದನ್ನು ನಾನು ಇನ್ಫೋಸಿಸಲ್ಲಿ ಮಾಡ್ತಾ ಇರೋದು, ಸಾಫ್ಟ್ವೇರ್ ಇದೆ ಇಂಜಿನಿಯರಾಗಿ ವರ್ಕ್ ಮಾಡ್ತಿದ್ದೆ.
ಎಲ್ಲಿ ಮಾಡ್ತೀರಿ ಜಾಬ? ಹಾಂ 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 ಬೆಂಗಳೂರಲ್ಲ?
ಹಾಂ, ಬೆಂಗಳೂರು ಇನ್ಫೋಸಿಸಲ್ಲಿ ಮಾಡ್ಕೊತ ವರ್ಕ್ ಫ್ರಮ್ ಹೋಮ್ ಇರುತ್ತೆ.
ಹಾಂ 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 ಹಾಂ
ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ನಾನು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೀನಿ ಇವಾಗ.
ಹ್ಞೂ ಹ್ಞೂ
ಫಸ್ಟ್ ಕಾನ್ಸೆಪ್ಟ್ ಇವಾಗ ನಮ್ದೇನೆಂದರೆ ಇದು ಬೇಲಿ, ಜೀವಂತ ಬೇಲಿ ಇದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ಇವಾಗ ಅದು ಫಸ್ಟ್ ಸ್ಟೆಪ್ ಮಾಡಿದ್ದೀನಿ ಅದನ್ನು.
ಹ್ಞೂ ಏ ಹಾಕಿದ್ದೀರಿ ಅದಕ್ಕೆ ಏನು ಹಾಕಿದ್ರಿ ಜೀವಂತ ಬೇಲಿ ಅಂತಂದ್ರೆ?
ಏನಂದರೆ ಹಾಕಿದ್ದೀನಿ. ಜೀವಂತ ಬೇಲಿ ಅಂದರೆ ಫಸ್ಟು ನಮ್ಮದು ಏನು ಫೆನ್ಸಿಂಗ್ ಇದೆ ಅಲ್ಲ, ಅದ್ರ ಪಕ್ಕದಲ್ಲಿ ಇದು ಗ್ಲಿರಿಸೀಡಿಯಾ ಹಾಕಿದ್ದೀನಿ.
ಹ್ಞೂ
ಅದು ಒಳ್ಳೆ ಗೊಬ್ಬರದ ಗಿಡ.
ಹ್ಞೂ
ಅದು ಈಗೆಲ್ಲ ಬೀಜ ಹಾಕಿದ್ದೀನಿ, ಅವು ಇನ್ನೂ ಇನ್ನೂ ಸಸಿ ಆಗಿಲ್ಲ.
ಹ್ಞೂ
ಅದರ ನೆಕ್ಸ್ಟು ಬಾರ್ಡ್ರ್ ಕ್ರಾಪಿಂಗ್ ಅಂತೇಳಿ, ಅವು ಏನಕ್ಕೆ ಅಂದರೆ ಇವು ಎಲ್ಲ ಕಾಡು ಜಾತಿ ಮರಗಳು, ಬೀಟೆ, ಹೊನ್ನೆ, ತೇಗ, ಕರಿಮತ್ತಿ.
ಹ್ಞೂ ಹ್ಞೂ ಅವು ಹಾಕಿದ್ದೀರಿ ಈಗ?
ಹಾಂ ಹಾಕಿದ್ದೀನಿ ಈಗ ಹಾಕಿದ್ದೀನಿ ಈಗ ಮೊನ್ನೆ ಲಾಸ್ಟ್ ವೀಕ್ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಅವು ಏನಕ್ಕೆ ಅಂದರೆ ನಮಗೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ನಮಗೆ ನಾವು ನೀರನ್ನು ಅತಿ ಕಮ್ಮಿಯಾಗಿ ಬಳಸ್ತೀವಿ.
ಹ್ಞೂ
ಒಂದು ಅತಿ ಹೆಚ್ಚಾಗಿ ನೀರು ಕೊಡಲ್ಲ. ಈ ಮರಗಳಿಗೆಲ್ಲ ತುಂಬ ನೀರೇನು ಬೇಕಿಲ್ಲ.
ಹ್ಞೂ ಹ್ಞೂ
ಯಾವುದೇ ಮರ ಗಿಡಗಳಾಗಲಿ ಅತಿ ಕಮ್ಮಿ ನೀರು, ಬರೀ ತೇವಾಂಶದಲ್ಲಿ ಬೆಳೆಯುತ್ತೆ.
ಬೆಳೆಯುತ್ತೆ.
ಆದರೆ ಇವಾಗೆಲ್ಲ ಸ್ವಲ್ಪ ರೈತರು ಇನ್ನೂ ತಿಳ್ಕೊಂಡಿಲ್ಲ, ಅಂದರೆ ಅವರು ಹಳೆ ಪದ್ಧತಿನೇ ಫಾಲೋ ಮಾಡ್ತಾ ಇದ್ದಾರೆ.
ಅಳವಡಿಸ್ತಾ ಹ್ಞೂ ಹ್ಞೂ
ಈಗ ತೆಂಗಿನ ಮರಕ್ಕೆ ಮಡಿ ಕಟ್ಟಿ ಎಲ್ಲ ನೀರು ಬಿಡ್ತಾರೆ, ಇಷ್ಟಿಷ್ಟೆಲ್ಲ ನೀರು ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ, ಬರೀ ತೇವಾಂಶದಲ್ಲಿ ಎಲ್ಲ ಬದುಕುತ್ತೆ ಮರಗಳು.
ಬದುಕತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ನಮ್ಮ ತೇವಾಂಶ ಆರೋಗ್ಬಾರ್ದಲ್ವಾ, ಸೊ ಹಾಗಾಗಿ ಆ ನಾವು ಬಾರ್ಡ್ರಲ್ಲಿ ಎಲ್ಲ ಕಾಡು ಜಾತಿ ಮರಗಳು ಹಾಕಿದರೆ ನಮಗೆ ಹೊರಗಡೆಯಿಂದ ಬಿಸಿ ಗಾಳಿ ಬ ಬರೋದು ಅವಾಯ್ಡ್ ಆಗುತ್ತೆ.
ಹ್ಞೂ ಬರುತ್ತೆ, ಅವಾಯ್ಡ್ ಆಗುತ್ತೆ.
ಸೊ ಬಿಸಿ ಗಾಳಿ ಬ ಅವಾಯ್ಡ್ ಆದರೆ ನಮಗೆ ನಮ್ಮ ತೇವಾಂಶ ಇರೋದೆಲ್ಲ ಹಂಗೆ ಇರುತ್ತೆ ಇಲ್ಲಿ.
ಹ್ಞೂ ಓ ಈ ಕ- ಇದು ಓ ನೀರು ಉಳ್ಬೇಕು.
ಹಾಂ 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 ಹೌದು, ಅದಕ್ಕೋಸ್ಕರ ಆ ಇದಕ್ಕೋಸ್ಕರ ನಾವು ಇದು ಜೀವಂತ ಬೇಲಿ ಅಂತ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ನಾವೆಲ್ಲ ಕಾಡು ಜಾತಿ ಮರಗಳೆಲ್ಲ ಐದು ಅಡಿ ಹತ್ತು ಅಡಿಯಲ್ಲಿ ಫುಲ್ಲು ಪ್ಲಾಂಟೇಶನ್ ಮಾಡಿದ್ದೀವಿ.
ಹಾಕಿದ್ದೀರಿ. ಓಕೆ ಸರ್, ಇನ್ನೇನು ಇನ್ನು ಇಂಜಿನಿಯರ್ ಬಿಟ್ಬಿಡೋದ ಮುಂದೆ?
ಪೂರ್ವ ನೋಡ್ಬೇಕು, ಕಮಿಟ್ಮೆಂಟ್ಸ್ ಎಲ್ಲ ಇದ್ದಾವೆ ಸ್ವಲ್ಪ, ಎಲ್ಲ ಹೋಗ್ತಾ ಹೋಗ್ತಾ ಫುಲ್ಲು ಬಿಟ್ಟು ಇದನ್ನೇ ಕೃಷಿನೇ ಮಾಡೋದು ಮಾಡಬೇಕಂತ ಇಂಟ್ರೆಸ್ಟ್ ಇರೋದು.
ಬಿಟ್ಬಿಡೋದು, ಬಿಟ್ಟು ಕೃಷಿ ಕ್ಷೇತ್ರದಲ್ಲಿ ತೊಡ್ಕೊಳ್ಳೋದು. ಓಕೆ ಸರ್, ತಮ್ಮ ಹೆಸರು ಏನು ಹೇಳಿದ್ರಲ್ಲ ಸರ್?
ವರುಣ್ ಅಂತೇಳಿ ವರ್ಕ್ ಮಾಡ್ಕೊಂತಾನೆ ಇದನ್ನು ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹ್ಞೂ
ಹಾಗೆ ವರ್ಕ್ ಫ್ರಮ್ ಹೋಮ್ ಇರುತ್ತೆ ಸ್ವಲ್ಪ, ಸಾಟರ್ಡೆ ಸಂಡೇ ಹಾಂ ಉಳ್ಕಿ ಟೈಮ್ ಇದು ಮಾಡ್ತೀನಿ, ಸಾಟರ್ಡೆ ಸಂಡೇ ಮಾಡ್ತೀನಿ.
ಮನೆಯಲ್ಲೇ ಮಾಡ್ಕೋತ ಉಳಿದ ಟೈಮ್ನಾಗ ಇದನ್ನೆಲ್ಲ ಕೃಷಿ ಕ್ಷೇತ್ರದಲ್ಲಿ ತೊಡ್ಕೊತೀರಿ.
ಸೊ ಆಮೇಲೆ ಫಸ್ಟು ಏನೋ ಅದೇ ಉಳುಮೆ ಮಾಡಬಾರ್ದು ಅಂತ ಇದು ಬ್ರಷ್ ಕಟ್ರ್ ತಂದಿದ್ದೀವಿ.
ಹ್ಞೂ ಹ್ಞೂ
ಈ ಹುಲ್ಲು ಬೆಳೆದಂಗೆಲ್ಲ ನಮಗೆ ಓಡಾಡೋಷ್ಟು ಜಾಗ ಬೇಕಲ್ವಾ, ಅಷ್ಟು ಬ್ರಷ್ ಕಟ್ರಲ್ಲಿ ಕಟ್ ಮಾಡ್ಕೊತೀವಿ.
ಹಾಂ ಅದು ಅಷ್ಟೇ ಕಟ್ ಮಾಡ್ಕೊಳ್ಳೋದು, ಏನೂ ಕಟ್ ಮಾಡಬಾರ್ದಂತ.
ಹಾಂ, ಇದು ಏನಂದ್ರು ನೆಲನ ಏನು ನಾವು ಡಿಸ್ಟರ್ಬ್ ಮಾಡಬಾರ್ದು. ಅಲ್ಲೆಲ್ಲ ಕ್ರಿಮಿ ಕೀಟಗಳೆಲ್ಲ ಇರ್ತವೆ, ನಮಗೆ ಅವೆಲ್ಲ ಉಪಯೋಗ ಆಗವೆ ಅವೆಲ್ಲ.
ಹ್ಞೂ ಹ್ಞೂ
ಅವನ್ನ ನಾವು ಇದೆಲ್ಲ ಉಳುಮೆ ಮಾಡೋದ್ರಿಂದ ಟ್ಯಾಕ್ಟ್ರಿ ಎಲ್ಲ ಓಡಾಡಿದರೆ ಆ ವೇಟಿಗೆ ಅವೆಲ್ಲ ಸತ್ತೋಗ್ತವೆ. ಆಮೇಲೆ ಜಾಸ್ತಿ ಮಣ್ಣನ್ನು ತಿರುವಾಗಬಾರ್ದು. ನಾವು ಹೆಂಗೆ ನಾವು ಹೆಂಗೆ ಅದನ್ನು ಬಿಡ್ತೀವೋ ಅವು ಅಷ್ಟೇ ಚೆನ್ನಾಗೇ ಬೆಳೀತದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಎಕ್ಸಾಂಪಲ್ ಏನಂದರೆ ಕಾಡು ಕಾಡಿದೆಯಲ್ಲ, ಅಂದರೆ ಅರಣ್ಯ ಎಲ್ಲ ಇರೋದಲ್ಲ, ಅಲ್ಲಿ ಯಾರೂ ಹೋಗಿ ಗಿಡ ಹಾಕಲ್ಲ, ಆಮೇಲೆ ಯಾರು ಹೋಗಿ ಗೊಬ್ಬರ ಹಾಕಲ್ಲ, ನೀರು ಹಾಕಲ್ಲ, ಏನೂ ಮಾಡಲ್ಲ.
ಕಾಡು ಕೃಷಿ ಹೆಂಗಿದೆಯೋ ಹಂಗೆ ಬೆಳ್ಕೊಂಡು. ಹ್ಞೂ ಹ್ಞೂ
ಹಂಗಾಗಿ ಅವು ಎಲ್ಲ ಚೆನ್ನಾಗೇ ಬೆಳೆಯುತ್ತೆ. ಸೊ ಅದೇ ಥರನೇ ನಾವು ಬೆಳೆಸ್ಬೇಕು. ಇಲ್ಲಿ ಏನು ನಾವೇನು ತೊಂದರೆ, ಅದಕ್ಕೆ ಎಕ್ಸ್ಟ್ರಾ ಎಫರ್ಟ್ ನಾವೇನು ಹಾಕೋದು ಬೇಕಿಲ್ಲ, ಗೊಬ್ಬರ ಆಗಲಿ ಏನೂ ಅವಶ್ಯಕತೆ ಇಲ್ಲ.
ಹ್ಞೂ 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 ಹಂಗಾರೆ ಇಳುವರಿ ಬೇರೆ ಏನು ತಕ್ಕೋತೀರಿ ಇದ್ರಾಗಿಂದ?
ಇಳುವರಿ ಬರುತ್ತೆ ಸರ್, ತೆಂಗಿನಕಾಯ್ದೆ ಬರುತ್ತೆ.
ತೆಂಗಿನಕಾಯಿದು ಅಷ್ಟೇ ಬರುತ್ತೆ. ಹ್ಞೂ
ನಾವು ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀವಲ್ಲ, ಇಂಟರ್ ಕ್ರಾಪಿಂಗು ಕೆಳಗಡೆ ಇನ್ನೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಮಾಡ್ತಾಯಿದ್ದೀರಿ.
ಸ್ವಲ್ಪ ಅಡಿಕೆ ಪೇರ್ಲೆ, ಬಾಳೆ ಮತ್ತು ಅದು ಹಾಗೆ ಒಂದು ಒಂದು ಫ್ಲ್ಯಾಟ್ ಒಂದು ಇದನ್ನು ಮಾಡಿದ್ದೀನಿ.
ಹ್ಞೂ ಮಾಡಬೇಕಂತ ಅದು ಹಾಗೆ ಮಾಡ್ಬೇಕಂತನ ಅದು ಹಾಗೆ ಏನು ಗು- ಗುಂಡಿ ಹೊಡೆಯಂಗಿಲ್ಲ, ಏ ಗುಂಡಿ ಹೊಡೆದ್ಬಿಟ್ಟು ಸಸಿ ಹಚ್ಚಿ ಕೈ ಬಿಟ್ಬಿಡೋದು ಅಷ್ಟೇ.
ಏನಿಲ್ಲ, ಸುಮ್ಮನೆ ಸಸಿ ಹಚ್ಚಿ ಕೈ ಬಿಟ್ಬಿಟ್ರೆ ಮುಗೀತು ಅಷ್ಟೇ.
ಹ್ಞೂ ಹ್ಞೂ
ನಮಗೆ ಇಲ್ಲಿ ಹುಲ್ಲು ಬೆಳೆಯುತ್ತೆ, ಇದಕ್ಕೆ ಕಟ್ ಮಾಡ್ತೀವಿ, ಅದು ಅಲ್ಲೇ ಬೀಳುತ್ತೆ, ಅದೇನೇ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಗೊಬ್ಬರ ಆಗುತ್ತೆ. ಹ್ಞೂ ಗೊಬ್ಬರ ತರಬೇಕು, ಗೊಬ್ಬರದ ಅವಶ್ಯಕತೆನೇ ಬೇಡ.
ಮತ್ತೆ ಯಾಕೆ ನಾವು ಹೊರಗಡೆಯಿಂದ ತಂದು ಹಾಕ್ಬೇಕು, ಅವಶ್ಯಕತೆ ಇಲ್ಲ, ಗೊಬ್ಬರದ ಅವಶ್ಯಕತೆನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಬಿದ್ದ ಎಲೆಗಳು ಗರಿಗಳನ್ನೆಲ್ಲ ಅಲ್ಲೇ ಬಿಟ್ಟರೆ ಅವು ಅಲ್ಲೇ ಕೊಳಿತವೆ, ಅವೇ ಗೊಬ್ಬರ ಆಗುತ್ತೆ.
ಹಾಂ, ಕಾಯಿ ಬಿತ್ತು, ತೆಂಗಿನಕಾಯಿ ಬೀಳ್ತಾನೆ ಇರ್ತವೆ ಆವಾಗ ಅವಾಗ.
ಹಾಂ, ಬೀಳ್ತಾನೆ ಇರ್ತವೆ, ಯಾವಾಗಲೂ ಬೀಳ್ತಾ ಇರ್ತವೆ.
<laughs> ಓಕೆ ಸರ್, ಓಕೆ. ಏನು ಸರ್ ತೆಂಗಿನಕಾಯಿಯಿಂದ ಏನು ಇಳುವ ಇದು ಆದಾಯ ಏನು ಬರುತ್ತೆ?
ತೆಂಗಿನಕಾಯಿ ಕೊಬ್ಬರಿ ಮಾಡ್ಬೋದು.
ಹ್ಞೂ
ಆಮೇಲೆ ನಿಮಗೆ ಬೇಡ ಅಂದರೆ ಎಣ್ಣೆ, ಮೇನ್ ಅಂದರೆ ನಮಗೆ ಎಣ್ಣೆ.
ಎಣ್ಣೆ ಎಣ್ಣೆ ಎಣ್ಣೆ
ಆ್ಯಕ್ಚುಲಿ ನಾ ಹಿಂದೆ ಎಲ್ಲ ನಮ್ಮ ಹಿರಿಯರೆಲ್ಲ ಅಂದರೆ ಹಿರಿಯರೆಲ್ಲ ಯೂಸ್ ಮಾಡ್ತಿದ್ದೆ ಕೊಬ್ಬರಿ ಎಣ್ಣೆನೇ.
ಹ್ಞೂ ಕೊಬ್ಬರಿ ಎಣ್ಣೆ.
ಹಾಗೆ ಅದು ಅದನ್ನು ಯೂಸ್ ಮಾಡೋದ್ರಿಂದ ಅವರಿಗೆ ಮಂಡಿ ನೋವಾಗಲಿ, ಹಾರ್ಟ್ ಅಟ್ಯಾಕ್, ಅದು ಹಾರ್ಟಿನ ಪ್ರಾಬ್ಲಮ್ ಆಗಿ ಇರಲಿಲ್ಲ, ಬರ್ತಿರ್ಲಿಲ್ಲ.
ಹ್ಞೂ ಹಾರ್ಟ್ ಸಮಸ್ಯೆ, ಹೃದಯ ಸಮಸ್ಯೆಗಳು ಏನು ಬರ್ತಿರ್ಲಿಲ್ಲ.
ಇವಾಗ ನಾ ಎಲ್ಲ ಪಾಮ್ ಆಯಿಲ್ ಬಂದ್ಬಿಟ್ಟು ಅದನ್ನು ಬಳಸ್ತಾ ಇರೋದ್ರಿಂದನೇ ಈ ಥರ ನಮಗೆ ಈ ಏಜಲ್ಲೇ ನಮಗೆಲ್ಲ ಮಂಡಿ ನೋವು ಇವೆಲ್ಲ ಬರ್ತಾ ಇರೋದು.
ಹ್ಞೂ
ಸೊ ನಾವು ಈಗೆಲ್ಲ ಇದು ತಿಳ್ಕೊಂಡ್ಮೇಲೆ, ಇದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಬಂದಮೇಲೆ ನಾವು ಇವಾಗ ಮನೇಲೆಲ್ಲ ನಮ್ಮದೇ ಕಾಯಿ ಇದೆ ಅಲ್ವಾ, ಕೊಬ್ಬರಿ ಮಾಡಿ ನಾವು ಅದೇ ಎಣ್ಣೆನೇ ಬಳಸ್ತಾ ಇರೋದು ಇವಾಗ.
ಹ್ಞೂ ಹ್ಞೂ ಇನ್ಕಮ್ ಇದೆಯಾ ಇದ್ರೊಳಗೆ?
ಹಾಗಾಗಿ ಕೆ ಹಾಂ ಇದೆ ಸರ್, ಬರುತ್ತೆ ಸರ್. ಈಗ ಎಲ್ಲ ಏನಾಗಿದೆ ಅಂದರೆ ತೆಂಗಿಗೆ ರೇಟ್ ಇರಲಿಲ್ಲ ಸುಮಾರು, ಈಗ ಒಂದು ವರ್ಷದಿಂದ ತೆಂಗಿಗೆ ರೇಟ್ ಬಂದಿರೋದು.
ಹ್ಞೂ
ಮುಂಚೆಲ್ಲ ತೆಂಗಿಗೆ ತುಂಬ ರೇಟ್ ಕಮ್ಮಿ ಇತ್ತು, ಎಲ್ಲ ತೆಂಗು ರೇಟು ಕಮ್ಮಿ ಆಯಿತು ಆಯಿತು ಅಂತೇಳಿ ಎಲ್ಲ ತೆಗೆದ್ಬಿಟ್ಟು ಅಡಿಕೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಅಡಿ ಇಳುವರಿ ಕಮ್ಮಿ ಆಗಿದೆ. ಆಮೇಲೆ ಇನ್ನೊಂದೇನೆಂದರೆ ಈ ತಿಪಟೂರು ಮತ್ತು ಹುಳಿಯಾರು, ತುಮಕೂರು ಈ ಭಾಗದಲ್ಲಿ ತೆಂಗಿಗೆ ತುಂಬ ರೋಗ ಬಿದ್ದಿದೆ.
ಹ್ಞೂ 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 ಹ್ಞೂ
ನಾನು ನಮ್ಮ ಫ್ರೆಂಡ್ಸ್ ತೋಟಗಳನ್ನೆಲ್ಲ ನೋಡ್ಕೊಂಬಂದಿದ್ದೀನಿ, ಎಲ್ಲ ಬೆಂಕಿ ರೋಗ ಅಂತ ಬಿದ್ದಿದ್ದಾವೆ, ಸುಳಿ ರೋಗ ಮತ್ತು ಬೆಂಕಿ ರೋಗ.
ಹ್ಞೂ ಇವೆರಡು ರೋಗ ಅವು ಏನು ಕಾಪಾಡೋಕ್ಕಾಗಲ್ಲ ಅವನ್ನ.
ಹಾಂ, ಹಾಗಾಗಿ ಅವು ಏನಕ್ಕೂ ಕಾಪಾಡೋಕೆ ಆಗ್ತಾ ಇಲ್ಲ ಅಂತ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾಗದಲ್ಲಿ ಇನ್ನೂ ಬಂದಿಲ್ಲ, ಆ ಕಡೆ ಎಲ್ಲ ತುಂಬ ಇದೆ.
ಹ್ಞೂ
ನನ್ನ ನಮ್ಮ ಫ್ರೆಂಡ್ ತೋಟ ನಲ್ವತ್ತು ಎಕರೆ ತೋಟ ಇದೆ ಅವ್ರದ್ದು.
ಹ್ಞೂ
ಆ ತೋಟದಲ್ಲಿ ಫುಲ್ಲು ಫುಲ್ ನಲ್ವತ್ತು ಎಕರೆನೂ ತೆಂಗೆ ಇರೋದು, ಪೂರಾ ರೋಗ ಬಿದ್ದುಬಿಟ್ಟಿದೆ.
ಹ್ಞೂ ಓಕೆ. ನಮ್ಮ ಇವರು ನಾಗೇಂದ್ರ ಪಕ್ಕ ಪ್ರಸಾದ್ ಸರ್ ಬಗ್ಗೆ ಏನು ಹೇಳ್ತೀರಿ?
ನಾಗೇಂದ್ರ ಪ್ರಸಾದ್ ಅವರು
ಹಾಂ
ಇವರು ಭೇಟಿ ಈಗ ಒಂದು ಇಪ್ಪತ್ತು ದಿನದ ಕೆಳಗೆ ಆಗಿದೆ ನಮಗೆ.
ಹಾಂ
ಅಂದರೆ ನಮ್ಮ ಮನೆಗೆ ಫಸ್ಟ್ ಬಂದಿದ್ರು ಕಾಯಿ ತರಬೇಕು ಅಂತೇಳಿ ಸಸಿ ಮಾಡೋಕ್ಕೆ.
ಹಾಂ
ನಮ್ಮದು ಹಳೆ ತೋಟ ಅಲ್ವಾ, ಅಂದರೆ ನಮ್ಮೂರಲ್ಲಿ ಒಬ್ರು ಹೇಳಿದ್ರಂತೆ ಹಿಂಗೆ ಅವ್ರದ್ದು ತೋಟ ಇದೆ ಅಂತ.
ಹಾಂ
ಮನೆಗೆ ಬಂದಿದ್ರು, ಫಸ್ಟ್ ಒಂದು ಹತ್ತು ಕಾಯಿ ತಗೊಂಡು ಸಸಿ ಮಾಡಿದರು.
ಉಚಿತವಾಗಿ ಕೊಟ್ರಾ?
ಇಲ್ಲ, ಆವಾಗ ನನಗೆ ಇನ್ನೂ ಪರಿಚಯ ಇರಲಿಲ್ಲ, ಫಸ್ಟ್ ಟೈಮ್ ತಗೊಂಡಿದ್ವಲ್ಲ ನಾವು. ಕಾ ಮಾಮೂಲಿ ಕಾಯಿನ ಮೂವತ್ತು ರೂಪಾಯಿಗೆ ಮಾರ್ತಿದ್ವಿ, ಹಂಗೆ ಕೊಟ್ಟಿದ್ದೀನಿ ಅಲ್ಲಿ ಕೊಟ್ಟೆ.
ಮಾಮೂಲಿಯಾಗಿ ಹೇಗೆ ವ್ಯವಹಾರ ಮಾಡ್ಬೇಕು ಹಾಗೆ ಮಾಡಿದ್ರಿ. ಹ್ಞೂ
ಆಮೇಲೆ ಪರಿಚಯ ಆಯಿತು.
ಹ್ಞೂ
ನಾನು ಆಮೇಲೆ ಇವರಾದಮೇಲೆ ನಾನು ಮತ್ತು ಇವ್ರದ್ದು ಸುಭಾಷ್ ಪಾಳೇಕರ್ದು ಇವೆಂಟ್ ಇತ್ತು ಇಲ್ಲಿ ಇದರಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ತ್ರೀ ಡೇಸು.
ಹ್ಞೂ ಹ್ಞೂ
ನಾನು ಆಫೀಸ್ ರಜಾ ಹಾಕಿನೇ ಹೋಗಿ, ಇಲ್ಲ ಇವರು ಬಂದಿರಲಿಲ್ಲ, ನಾನು ನಾನು ಹೋಗಿ ವೈಯಕ್ತಿಕವಾಗಿ ಹೋಗಿದ್ದೆ.
ಹ್ಞೂ ಇವ್ರ ಜೊತೆಗೆ ಹೋದ್ರಾ? ಹ್ಞೂ ನೀವೇ ಒಬ್ಬರೇ? ವೈಯಕ್ತಿಕವಾಗಿ ಹೋಗಿ. ಹ್ಞೂ
ಹೋಗಿ ಅಲ್ಲೆಲ್ಲ ತಿಳ್ಕೊಂಡು ಬಂದಮೇಲೆ ಅನ್ನಿಸ್ತು ಕೆಮಿಕಲ್ ಫಾರ್ಮಿಂಗ್ ಅಂದರೆ ಮುಂಚೆನೇ ನೋಡಿದ್ದೆ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ.
ನೋ ಕೆಮಿಕಲ್.
ಆಮೇಲೆ ಇಲ್ಲಿ ದಾವಣಗೆರೆಯಲ್ಲಿ ಐಕಾಂತಿಕ ರಾಘವ್ ಅಂತ ಇದ್ದಾರೆ, ಅವ್ರ ತೋಟನೂ ನೋಡ್ಕೊಂಬಂದಿದ್ದೆ.
ಹ್ಞೂ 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 ಎಲ್ಲಿ ಅದು? ದಾವಣಗೆರೆ.
ಅವ್ರದ್ದು ಹರಿಹರ ತಾಲೂಕು ಬರುತ್ತೆ.
ಹಾಂ ಹಾಂ
ಅದು ನಿಟ್ಟೂರು ಕ್ಯಾಂಪ್ ಅಂತಾರೆ, ಇಲ್ಲ ಊರ ಹೆಸರೇನೋ ಇದೆ, ಹಳ್ಳಿ ಇದೆ, ಹಾಂ ಐಕಾಂತಿಕ ರಾಘವ್ ಅಂತ.
ಹ್ಞೂ ಐಕಾಂತಿಕ. ಹ್ಞೂ ಹ್ಞೂ
ಅವರೂ ತುಂಬ ವರ್ಷದಿಂದ ಇಪ್ಪತ್ತು ಸುಮಾರು ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷದಿಂದ ಅವರೂ ಈ ಥರನೇ ನ್ಯಾಚುರಲ್ ಫಾರ್ಮಿಂಗೇ ಮಾಡೋರು. ಅವ್ರ ಭೇಟಿನೂ ಇದೆ, ಅವ್ರ ಕಡೆಯಿಂದನೂ ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡೆ.
ಹ್ಞೂ
ಎಲ್ಲ ಕಡೆಯಿಂದ ಎಲ್ಲೆಲ್ಲ ಆಗುತ್ತೋ, ಆಮೇಲೆ ಸೋಷಿಯಲ್ ಮೀಡಿಯಾ, ಯೂಟ್ಯೂಬು ಇಲ್ಲೇ ನೋಡ್ತಾ ನೋಡ್ತಾ ಎಲ್ಲ ತಿಳ್ಕೊಂಡು ಇವಾಗ ನಾವೂ ನ್ಯಾಚುರಲ್.
ಹ್ಞೂ ಮಾಡಿರೋದು. ಓಕೆ ಸರ್, ಅವ್ರನ್ನ ಭೇಟಿ ಆಗೋಣ. ಹಾಂ ಬೆ ಹಾಂ ಮಾತಾಡ್ಸೋಣ.
ಹಾಂ, ಅವ್ರನ್ನ ಭೇಟಿಯಾಗಿ ಅವ್ರನ್ನು. ಹ್ಞೂ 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 Okay sir, thank you.
Okay sir, thank you.